ಮಾನವರಾಗೋಣ ಬನ್ನಿ, ಮಾನವರಾಗೋಣ, ಮಾನವರಾಗೋಣ, ನಾವು ಮಾನವರಾಗೋಣ. ಇಂದಿನ ಪದ್ಧತಿಗಳು ನಡ್ಕ ಬಂದಿವೆ ಅನ್ನುವಂಥ ಕಾರಣಕ್ಕೆ ಮನೆಗಳ ಪ್ರವೇಶ, ಈ ಸಾರ್ವತ್ರಿಕವಾದಂಥ ಸ್ಥಳಗಳ ಪ್ರವೇಶ ಕೆಲವು ಹಳ್ಳಿಗಳಲ್ಲಿ ಇವತ್ತು ಕೂಡ ನಿಷಿದ್ಧ ಇವೆ. ಅವುಗಳನ್ನ ಹೋಗ್ಲಾಡಿಸ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಕೋಲಾರದ ಅರಿವು ಶಿವಪ್ಪ ಅವರು ಈ ಥರದೊಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಅವರು ಸಾಕಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ. ಹಾಗೆ ನಮ್ಮ ಜಿಲ್ಲೆಗೂ ಬಂದು ನಮ್ಮ ಮದ್ದೂರು ತಾಲೂಕಿನ ನಗರಕೆರೆ ಗ್ರಾಮವನ್ನು ಇವತ್ತು ಆಯ್ಕೆ ಮಾಡ್ಕೊಂಡು ಜಗದೀಶ್ ಅವರ ಮನೆಯಲ್ಲಿ ಎಲ್ಲ ಸವರ್ಣೀಯರು, ದಲಿತ ಸಮುದಾಯದವರು ಒಟ್ಟಿಗೆ ಸೇರಿ ಕೂತು ಮಾತಾಡಿ ಜೊತೆಯಲ್ಲಿ ಸಹಭೋಜನ ಮಾಡುವ ಮೂಲಕ ನಾವು ಅಸ್ಪೃಶ್ಯತೆಯನ್ನ ತೊಡೆದಾಕ್ತೀವಿ, ನಾವು ಇನ್ನು ಮುಂದೆ ಜಾತಿ ವ್ಯವಸ್ಥೆಯನ್ನು ಆಚರಣೆ ಮಾಡೋದಿಲ್ಲ ಅನ್ನುವಂಥ ಒಂದು ಸಂದೇಶವನ್ನ ಇಡೀ ಊರಿಗೆ ಕೊಡುವಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಹಾಗಾಗಿ ತಾವೆಲ್ಲರೂ ಕೂಡ ಈ ತಕ್ಷಣವೇ ಬನ್ನಿ ಜಗದೀಶ್ ಅವರ ಮನೆಗೆ. ನಾವು ನೀವು ಎಲ್ಲರೂ ಕೂಡ ಜಗದೀಶ್ ಅವರ ಮನೆಯಲ್ಲಿ ಕುಂತು ಮಾತಾಡಿ ಜೊತೆಯಲ್ಲಿ ಸಹಭೋಜನ ಮಾಡೋಣ.
ಇವತ್ತು ಕೂಡ ಬಹುತೇಕ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಎನ್ನುವಂಥದ್ದು ಬೇರೆ ಬೇರೆ ರೂಪದಲ್ಲಿ ಉಳ್ಕೊಂಡಿದೆ. ನಗರಗಳಲ್ಲಿ ಬಹುತೇಕ ಅದು ಕಾಣೋದಿಲ್ಲ, ಅದು ಬೇರೆ ಬೇರೆ ರೂಪದಲ್ಲಿ ಉಳ್ಕೊಂಡಿರ್ಬೋದು, ಆದ್ರೆ ನೇರವಾಗಿ ಕಾಣೋದಿಲ್ಲ. ಅದೇ ಹಳ್ಳಿಗಳಲ್ಲಿ 2-3 ಜಾಗದಲ್ಲಂತೂ ಅದು ಎದ್ದು ಕಾಣುವ ಹಾಗೆ ಇದೆ. ಎಲ್ಲಿ ಅಂತಂದ್ರೆ ಬೇರೆ ಸಮುದಾಯಗಳು, ಅದರಲ್ಲೂ ವಿಶೇಷವಾಗಿ ಈ ಸವರ್ಣೀಯರು ಅಂತ ಏನು ಕರೀತೇವೆ, ಬ್ರಾಹ್ಮಣರಾಗಿರ್ಬೋದು, ಒಕ್ಕಲಿಗರು, ಕುರುಬರು, ಈ ತರ ಬಣಿಜಗರು, ಈ ತರ ಏನು ಸ್ವಲ್ಪ ಮೇಲ್ವರ್ಗದ ಜನ ಅಂತಿದ್ದಾರೆ, ಅವರ ಮನೆ ಒಳಗಡೆ ಹೋಗುವಾಗ ಆ ಊರಿನ ದಲಿತರು ಸ್ವಲ್ಪ ಹಿಂಜರಿಕೆ ಇವತ್ತು ಕೂಡ ಉಳಿಸ್ಕೊಂಡಿದ್ದಾರೆ. ಆ ಹಿಂಜರಿಕೆ ಇಲ್ಲದೇನೆ ಒಳಗಡೆ ಬರೋದು ಹೇಗೆ, ಅದನ್ನ ನಾವು ರೂಢಿ ಮಾಡಬೇಕು ಅಂತ ಹೇಳಿ ನಾವು ಗೃಹ ಪ್ರವೇಶ ಅಂತ ಒಂದು ಕಾರ್ಯಕ್ರಮವನ್ನ ನಾವು 10 ವರ್ಷಗಳಿಂದ ಶುರು ಮಾಡಿದ್ವಿ ಸರ್. ಅದು ನೂರಾರು ಕಡೆ ಮಾಡ್ಕೊಂಡು ಬಂದಿದ್ದೇವೆ. ಈ ತಿಂಗಳಿಗೆ ಅಂತೇಳಿ ನಾವು ಮಂಡ್ಯವನ್ನ ಇಟ್ಕೊಂಡಿದ್ವಿ.
ಗೋಡೆಯನ್ನು ಯುದ್ಧ ನಡೆದು ಶೋಷಣೆ ಬೇರನ್ನು ಕಿತ್ತು ಎಸೆದು ಸೋದರರೆಲ್ಲರೂ ಒಟ್ಟಾಗಿ ಕೂಡುತ್ತ, ಸೋದರರೆಲ್ಲರೂ ಒಟ್ಟಾಗಿ ಕೂಡುತ್ತ ಸವಿಯನ್ನೆಲ್ಲ ಸವಿಯೋಣ ಬನ್ನಿ, ಮಾನವರಾಗೋಣ, ನಾವು ಮಾನವರಾಗೋಣ.
ಒಂದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು, ಈ ದೇಶದಲ್ಲಿ ಬುದ್ಧ ಬಂದ, ಗಾಂಧಿ ಬುದ್ಧ ಬಂದ, ಜೈನ ಧರ್ಮ ಬಂತು, ಬುದ್ಧ ಧರ್ಮ ಬಂತು, ಅಥವಾ ಆಮೇಲೆ ವೀರಶೈವ ಧರ್ಮ ಬಂತು, ಗಾಂಧಿ ಬಂದ, ಅಂಬೇಡ್ಕರ್ ಬಂದ. ಇಷ್ಟು ಶತಮಾನಗಳಾದರೂ ಕೂಡ ಜಾತಿ ಅನ್ನುವಂಥ ಪೆಡಂಭೂತವನ್ನು ನಾವು ತೊಡೆದಾಕ್ಲಿಕ್ಕೆ ಸಾಧ್ಯ ಆಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಬುದ್ಧ ಪ್ರೀತಿ ಅಂತ ಹೇಳಿ. ಬುದ್ಧ ಪ್ರೀತಿ ಬೇಕು ನಮಗೆ, ಮತ್ತು ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗುವಂಥ ಒಂದು ಮಾನವ ಸಹಜವಾಗಿರ್ತಕ್ಕಂಥ ಒಂದು ನಂಬಿಕೆಯನ್ನು ನಾವು ಪ್ರಚಾರ ಮಾಡಬೇಕು ಅಂತೇಳಿ. ದೊಡ್ಡ ದೊಡ್ಡ ಕಾಲೇಜಿನ ಪ್ರೊಫೆಸರ್ಗಳು ಏನೂ ಮಾಡ್ತಾ ಇಲ್ಲ, ಭಾಷಣ ಮಾಡ್ತಾರೆ ಅಷ್ಟೇ. ಭಾಷಣ ಮಾಡ್ತಾರೆ, ಬಹಳ ಸೇಫ್ಟಿ ಆಗಿರ್ತಾರೆ. ಓದಿರ್ತಕ್ಕಂಥ ನಾವು ಎಷ್ಟರ ಮಟ್ಟಿಗೆ ನಮ್ಮ ಮನೆಗಳಲ್ಲಿ ಅಸ್ಪೃಶ್ಯರನ್ನ ಒಳಗೆ ಕರ್ಕೊಂಡಿದ್ದೀವಿ, ಅಸ್ಪೃಶ್ಯನ ಎಷ್ಟರ ಮಟ್ಟಿಗೆ ಒಳಗೆ ಕರ್ಕೊಂಡಿದ್ದೀವಿ. ಯಾರೋ ಒಬ್ಬ ದೇವನೂರು ಮಹಾದೇವನ ಕರ್ಕೊಂಡು ಬಂದ್ಬಿಟ್ಟು ಊಟ ಮಾಡಿಸ್ಬಿಟ್ರೆ ದೊಡ್ಡ ವಿಷಯ ಅಲ್ಲ. ನಮ್ಮೂರು ಕಾಳ್ಲಿಂಗನ್ನೋ ಬೋರ್ಲಿಂಗನ್ನೋ ಕರ್ಕೊಂಡ್ಬಂದು ಊಟ ಮಾಡಿಸ್ಬೇಕು, ಅವಾಗ ಏನಾದರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಅದನ್ನು ಬಿಟ್ಟು ದೊಡ್ಡ ದೊಡ್ಡವ್ರನ್ನ ಈಗ ಮೊನ್ನೆ ದೇವನೂರು ಮಹಾದೇವ ಒಂದು ಭಾಷಣ ಮಾಡಿದರೆ ಅದನ್ನು ಮೆಚ್ಕೊಂಡೆ ನಾನು. ಆಮೇಲೆ ಚರ್ಚೆ ಮಾಡ್ತಾ ಇದ್ದೆ. ಏನಂತಾರೆ, ಮೊದಲು ನಮ್ಮನ್ನು ನಾವು ಕ್ರಿಯಾತ್ಮಕವಾಗಿ ತೊಡಗಿಸ್ಕೊಂಡಿದ್ದೇವೆ ಅನ್ನೋದನ್ನ ಯೋಚನೆ ಮಾಡಬೇಕು. ಇನ್ನೊಬ್ಬರನ್ನ ಕುರಿತು ಮಾತಾಡೋದಲ್ಲ, ನಮ್ಮನ್ನು ನಾವು ಕುರಿತು ಕ್ರಿಯಾತ್ಮಕ ತೊಡಗಿಸ್ಕೊಂಡಿದ್ದೇವೆ ಅನ್ನುವಂಥ ಒಂದು ಪ್ರಶ್ನೆ. ಆ ಕ್ರಿಯಾತ್ಮಕ ತೊಡಗಿಸ್ಕೊಂಡು ಆಮೇಲೆ ಮಾಡೋದಕ್ಕೆ ಹೊರಟ್ರೆ ಪರವಾಗಿಲ್ಲ. ಕೆಲವರು ಭಾಷಣ ಮಾಡಲಿಕ್ಕೆ ಇದ್ದಾರೆ, ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ಕೆಲವರು ಇದ್ದಾರೆ. ಅವ್ರು ಬರೀ ಭಾಷಣ ಮಾಡಲಿಕ್ಕೆ, ಘೋಷಣೆಯನ್ನು ಕೂಗೋದಕ್ಕೆ, ವೇದಿಕೆ ಮೇಲೆ ಬಂದು ರಾರಾಜಿಸೋದಕ್ಕೆ, ಜಗತ್ತಿನಲ್ಲಿ ಎಲ್ಲ ಕಡೆಯೂ ಕೂಡ ಸಲ್ಲೋದಕ್ಕೆ ಮಾತ್ರ ಇರ್ತಕ್ಕಂಥವ್ರು ಅವರು. ಅರಿವು ಅನ್ನುವಂಥದ್ದು ನಿಮ್ಮ ಆಸ್ತಿ ಆಗಬೇಕು. ಆ ತಿಳುವಳಿಕೆ ಅನ್ನುವಂಥದ್ದು ನಿಮ್ಗೆ ಆಸ್ತಿ ಆದಾಗ ಯಾವನಾದರೂ ಕೂಡ ಬೆಲೆ ಕೊಟ್ಟೇ ಕೊಡ್ತಾನೆ. ಅದಕ್ಕೆ ಅವ್ರು ಹೇಳಿದ್ದು ಏನಂದ್ರೆ, ನಮ್ಗೆ ಆರ್ಥಿಕ ಸ್ವಾತಂತ್ರ್ಯಕ್ಕಿಂತ, ರಾಜಕೀಯ ಸ್ವಾತಂತ್ರ್ಯಕ್ಕಿಂತ ನಮಗೆ ಬೇಕಾಗಿರ್ತಕ್ಕಂಥದ್ದು ಸಾಮಾಜಿಕ ಸ್ವಾತಂತ್ರ್ಯ ಬಹಳ ಮುಖ್ಯ. ಒಂದೇ ಬಾವಿಲಿ ನೀರು ತರ್ತಕ್ಕಂಥ, ಒಂದೇ ಕಡೆ ಊಟ ಮಾಡ್ತಕ್ಕಂಥ, ಒಂದೇ ಜಗಲಿಯಲ್ಲಿ ಕೂತ್ಕೊಳ್ತಕ್ಕಂಥ, ಒಂದೇ ಹೆಗಲ ಮೇಲೆ ಕೈ ಹಾಕ್ತಕ್ಕಂಥ ಒಂದು ಪರಿಸ್ಥಿತಿ ಬರಬೇಕು. ಬುದ್ಧ ಪ್ರೀತಿ ನಮ್ಮ ಮುಖ್ಯ ಅಂತ, ಬುದ್ಧ ಪ್ರೀತಿ ನಮ್ಮ ಮುಖ್ಯ ಅಂತ. ಅವನು ಕಟ್ಟ ಕಡೆಯ ಮನುಷ್ಯನನ್ನ ಹೋಗಿ ನೋಡ್ಕೊಂಡು ಬರ್ತಾನೆ ಬುದ್ಧ. ಕಟ್ಟ ಕಡೆಯ ಮನುಷ್ಯನ ಹೆಗಲ ಮೇಲೆ ಕೈ ಹಾಕ್ತಾನೆ. ನಾವು ಹೆಗಲ ಮೇಲೆ ಕೈ ಹಾಕುವಂಥ, ಮುಟ್ಟಿಸಿಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ನೂಗ್ತಾ ಹೋಗ್ಬೇಕು. ಅದನ್ನು ಸಂಘರ್ಷ ಮಾಡಿಕೊಂಡ್ರು ಕೂಡ ಕಷ್ಟವೇ, ಕ್ರಾಂತಿ ಆಗ್ಬಿಡ್ತದೆ. ಪ್ರಯತ್ನ ಇದೆಯಲ್ಲ, ನಾವು ಸುಮ್ಮನಿರೋದಲ್ಲ, ಪ್ರಯತ್ನ ಮಾಡ್ತಾ ಹೋಗ್ಬೇಕು. ಒಂದು ಸಣ್ಣ ತೊರೆ, ಒಂದು ಸಣ್ಣ ಜರಿ ತೊರೆಯಾಗಿ ಸಾಗರವಾಗಿ ಸೇರ್ತದೆ. ಗಾಂಧಿಯು ಕೂಡ ಅದನ್ನು ಹೇಳ್ತಾನೆ, ನಿನ್ನ ಪಾಡು ನೀನು ಹೊರಡು ಅಂತ. ಯಾವುದೇ ಒಂದು ಕ್ರಾಂತಿ ಒಬ್ಬನಿಂದ ಮಾತ್ರ ಶುರುವಾಗಿ ಅದು ಹಲವು ಜನ ಭಾಗಿಯಾಗ್ತಾರೆ. ಆ ರೀತಿಯಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು, ಸಣ್ಣ ಪ್ರಯತ್ನ ಅಲ್ಲ, ಕುವೆಂಪು ಹೇಳಿದಂಗೆ ಟೀಕೆಗಳು ಸಾಯುತ್ತವೆ, ಕೆಲಸ ಉಳಿಯುತ್ತದೆ ಅಂತೇಳಿ. ಈ ರೀತಿಯಲ್ಲಿ ಒಂದು ಸಣ್ಣ ಪ್ರಯತ್ನಗಳು, ಈ ಥರದ ಸಣ್ಣ ಸಣ್ಣ ಪ್ರಯತ್ನಗಳಿಂದಲೇ ಏನಾದರೂ ಬದಲಾವಣೆ ಆಗೋದು.
ವಿಶೇಷವಾಗಿ ಇಲ್ಲಿ ಕೂತಿರುವಂತಹ ಎಲ್ಲ ಮಹಿಳೆಯರಿಗೆ ನಮಸ್ಕಾರ ತಿಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತೇನೇ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಮಹಿಳೆಯರ ಪಾತ್ರ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಎಲ್ಲರೂ ಹರಿವು ಶಿವಪ್ಪ ಅವರಿಗೆ ತುಂಬ ಹೊಗಳಿಕೆಯನ್ನು ಹೇಳಿದ್ರು. ನಾನಾದರೆ ಅವರ ಬೆನ್ನೆಲುಬಾಗಿ ನಿಂತಿರುವಂತಹ ಅವ್ರ ಮನೆಯವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವ್ರು ಇಷ್ಟೊಂದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ತಮ್ಮ ಸಂಸಾರವನ್ನ ಯಾವ ರೀತಿ ಕೊಂಡೊಯ್ಬೇಕು ಅನ್ನುವಂಥದ್ದು ಆ ಮಹಿಳೆಗೆ ಗೊತ್ತಿರುತ್ತೆ. ನೀವೆಲ್ಲ ಜಾತೀಯತೆ ಬಗ್ಗೆ ಹೇಳ್ತೀರಾ, ಅಂತರ್ಜಾತಿ ವಿವಾಹಗಳನ್ನ ಹೇಳ್ತೀರಾ, ಆದ್ರೆ ಆ ಹೆಣ್ಮಗಳು ತನಗೆ ಆದಂತಹ ನೋವನ್ನ ಪ್ರಪಂಚಕ್ಕೆ ಹೇಳ್ಕೊಳ್ಳೋದಿಕ್ಕೆ ಆಗೋದೇ ಇಲ್ಲ.
ಅದರಲ್ಲಿ ನಾನು ಕೂಡ ಒಬ್ಳು. ಆಂತರಿಕ ಮನಸ್ಸು ಅನ್ನುವಂಥದ್ದು ಎಲ್ಲ ಮಹಿಳೆಯರಿಗೂ ಒಂದೇ ರೀತಿ ಇರುತ್ತೆ. ಆ ದುಃಖಗಳು, ದುಮ್ಮಾನಗಳು, ಅವ್ರು ಅನುಭವಿಸಿದಂತಹ ನೋವುಗಳು, ಸಾಧನೆ ಮಾಡುವಂಥದ್ರಲ್ಲಿ ಆ ಗಂಡನಿಗೆ ಆಗಿರ್ಬೋದು, ತಂದೆಗೆ ಆಗಿರ್ಬೋದು, ಸಹೋದರರಿಗೆ ಆಗಿರ್ಬೋದು, ಅಥವಾ ಬೇರೆ ಇನ್ಯಾರಿಗೆ ಮಕ್ಕಳಿಗೆ ಆಗಿರ್ಬೋದು, ಯಾವ ರೀತಿ ಅವಳು ತನ್ನ ಸಂಪೂರ್ಣವಾದಂತಹ ಒಂದು ಪ್ರೋತ್ಸಾಹವನ್ನ ಕೊಟ್ಟು ನಿಲ್ತಾಳೆ ಅನ್ನುವಂಥದ್ದು ಅವಳಿಗೆ ಮಾತ್ರ ಗೊತ್ತಿರುತ್ತೆ. ಆ ನೋವಿನ ಹಿಂದೆ ಇರುವಂಥದ್ದು ಅಥವಾ ನಗುವಿನ ಹಿಂದೆ ಇರುವಂತಹ ನೋವು ಎನ್ನುವಂಥದ್ದು ಪ್ರತಿಯೊಂದು ಹೆಣ್ಣಿಗೂ ಇರುತ್ತೆ. ಹಂಗಾಗಿ ಇಲ್ಲಿ ಏನು ಎಲ್ಲರೂ ಹೇಳ್ತಾ ಇದ್ದೀರಾ ಸಾಧನೆ ಮಾಡ್ತಾ ಇದ್ದಾರೆ, ಸಾಧನೆ ಮಾಡ್ತಾ ಇದ್ದಾರೆ ಅಂತ. ಜಗದೀಶ್ ಅವರು ಇವತ್ತು ಈ ಮಟ್ಟಕ್ಕೆ ಬರ್ಬೇಕು ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿರುವಂತಹ ಮಹಿಳೆಯರು ಯಾವ ರೀತಿ ಪ್ರೋತ್ಸಾಹವನ್ನ ಕೊಟ್ರು ಅನ್ನುವಂಥದ್ದು ಅತ್ಯಂತ ಪ್ರಮುಖವಾಗಿ ಬೇಕಾಗತ್ತೆ. ಬದಲಾವಣೆಯನ್ನ ಮಾಡ್ತೀವಿ. ಸಾವಿತ್ರಿಬಾಯಿ ಫೂಲೆ ಅವರು ಇಡೀ ಭಾರತನೇ ನೆನೆಸುವಂತಹ ಒಂದು ಅಕ್ಷರದ ಅವ್ವ ಅಂತ ನಾವು ಅವ್ರನ್ನ ಕರಿತೀವಿ. ಎಷ್ಟು ಅವಮಾನಗಳಾದ್ರೂ, ತನಗೆ ಎಷ್ಟು ಒಂದು ವ್ಯವಸ್ಥೆ ತನ್ನನ್ನ ದೂಷಣೆ ಮಾಡಿದ್ರು ಕೂಡ ಅವರು ಭಾರತದಲ್ಲಿರುವಂತಹ ಹೆಣ್ಮಕ್ಳಿಗೆ ಶಾಲೆಯನ್ನ ತೆರೆದು ವಿದ್ಯಾದಾನವನ್ನು ಮಾಡಿದಂತ ಒಂದು ಮಹಾಮೇರು ಪರ್ವತ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇವತ್ತು ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನ ಮಾಡಿ ನನಗೆ ಮಾತಾಡೋದಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.
ಈಗ ಶೂದ್ರ ಅಂದ್ರೆ ಏನು? ಲಿಂಗಾಯತ, ಒಕ್ಕಲಿಗ ಮತ್ತು ಎಲ್ಲಾ ಜಾತಿಯವರು ಕೂಡ ಶೂದ್ರ ಜನಾಂಗಕ್ಕೆ ಬರ್ತಾರೆ. ಎಲ್ಲ ಜನಾಂಗದಲ್ಲೂ ನಮ್ಮ ಸ್ನೇಹಿತರು ಇರ್ತಾರೆ. ಅವ್ರು ಹೇಳ್ತಾರೆ, ಏಯ್ ನಾವು ಮೇಲ್ವರ್ಗದವರು, ನಾವು ಮೇಲ್ವರ್ಗ. ಏ ಇಲ್ಲಪ್ಪ, ನಾವೆಲ್ಲ ಶೂದ್ರ ಜನಾಂಗದವ್ರೆ, ನಾವೆಲ್ಲ ಕೆಲವರ್ಗದವ್ರು ಅಂದ್ರೆ ಯಾರು ಒಪ್ಪುದಿಲ್ಲ ಸರ್. ಇದು ಯಾರು ಒಪ್ಪುದಿಲ್ಲ. ಇದನ್ನ ನಾವು ಹೋಗ್ಲಾಡ್ಸ್ಬೇಕು ಫಸ್ಟು. ಇದನ್ನ ನಾವು ಹೋಗ್ಲಾಡ್ಸಿದ್ರು ಮಾತ್ರ ಅಸ್ಪೃಶ್ಯತೆ ಮತ್ತು ಎಲ್ಲ ನಾವು ಹೋಗ್ಲ. ಇಲ್ಲಾಂದ್ರೆ ನಾವು ಇದನ್ನ ಅವ್ರ ಮೇಲ್ವರ್ಗದವರು, ನಾವು ಕೆಲವರದು ಅಂದ್ರೆ ಈ ಅಸ್ಪೃಶ್ಯತೆ ಅಂತೂ ಹೋಗೋದೇ ಇಲ್ಲ.
ಅದಕ್ಕೆ ಎಲ್ಲರಿಗೂ ಈಗ ಊಟ ಮಾಡುವ ಸ್ವಾಗತ ಮಾಡ್ತೀನಿ. ಎಲ್ಲರಿಗೂ ಬಂದಿರುವ ಅತಿಥಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು.
ಮಾನವರಾಗೋಣ ನಾವು, ಮಾನವರಾಗೋಣ, ಮಾನವರಾಗೋಣ, ಬನ್ನಿ ಮಾನವರಾಗೋಣ, ಮಾನವರಾಗೋಣ, ಎಲ್ಲರೂ ಮಾನವರಾಗೋಣ, ಮಾನವರಾಗೋಣ, ನಾವು ಮಾನವರಾಗೋಣ, ಮಾನವರಾಗೋಣ, ಎಲ್ಲರೂ ಮಾನವರಾಗೋಣ, ನಾವು ಮಾನವರಾಗೋಣ.